ಏನಾತು?
ಪುಣ್ಯ ಕ್ಷೇತ್ರ ಇಲ್ಲಿ ನೆನದನೋ ಗೆಲ್ಸಿದ್ದೇವರ, ಮಾಡೋ ನಮಸ್ಕಾರ. ಮೂರ್ತಿ ನೋಡಿ ಕಣ್ಣಾರ, ಮಾಡೋ ನಮಸ್ಕಾರ. ಮೂರ್ತಿ ನೋಡಿ ಕಣ್ಣಾರ.
ಕುಂಬಾರಿ ಊರ ಗೆಲಸಿದ ದೇವ್ರ,
ಕುಂಬಾರಿ ಊರ
ಜಗದ ಜಾಯಿರ ಅಣ್ಣ ಇದಕ್ಕ ಪುಣ್ಯ ಕ್ಷೇತ್ರ.
ನಮಸ್ಕಾರ ಯಾರ
ಮಾಡು ನಮಸ್ಕಾರ, ಮೂರ್ತಿ ನೋಡು ಕಣ್ಣರ.
ಕುಂಬಾರಿ ಊರ ಪುಣ್ಯ ಕ್ಷೇತ್ರ, ಕುಂಬಾರಿ ಊರ ಪುಣ್ಯ ಕ್ಷೇತ್ರ, ಇಲ್ಲಿ ನೆಲದನೋ ಗೆಣಸಿದ್ದೇವರ, ಮಾಡೋ ನಮಸ್ಕಾರ. ಮೂರ್ತಿ ನೋಡೋ ಕಣ್ಣಾರ, ಮಾಡೋ ನಮಸ್ಕಾರ. ಸಿದ್ಧಾಗೆ ನೋಡೋ ಕಣ್ಣಾರ.
ಕುಂಬಾರಿ ಊರ ಜಗದ ಜಾಯಿರ, ಕುಂಬಾರಿ ಊರ ಜಗದ ಜಾಯಿರ, ಇಲ್ಲಿ ನಡೆದನು ಗೆಣಸಿದ ದೇವರ, ಮಾಡು ನಮಸ್ಕಾರ. ಮೂರ್ತಿ ನೋಡ ಕಣ್ಣರ, ಮಾಡು ನಮಸ್ಕಾರ.
ಮೂರ್ತಿ ನೋಡು ಕಣ್ಣರ.
ಕುಂಬಾರೂರಗ ಒಡೆಯಾರು ಒಂದ ಜುತ್ತಿಲಿ ಅವರು ಹಾರ. ಹಗಲು ಇರುಳು ಗೆಲ್ಲಿಸಿದ್ದ ಮುತ್ತನ ಸೇವೆದೊಳಗ ಕಾಲ ಅವರು
ಕಳದಾರ.
ದುಡಿದವರ ನಿಸ್ವಾರ್ಥ ಇಟ್ಟವನ ಮೇಲೆ ಚಿತ್ತ,
ದುಡ್ದ ನಿಸ್ವಾರ್ಥ ಇಟ್ಟವನ ಚಿತ್ತ,
ದುಡಿದವರ ನಿಸ್ವಾರ್ಥ ಇಟ್ಟವನ ಮೇಲೆ ಚಿತ್ತ, ಸಾಕಟ್ಟು ಕೊಟ್ಟನ ಘೇನ್ಸಿದ್ದ ಈಶ್ವರ, ಮಾಡೋ ನಮಸ್ಕಾರ. ಮೂರ್ತಿ ನೋಡೋ ಕಣ್ಣಾರ, ಮಾಡೋ ನಮಸ್ಕಾರ. ಮೂರ್ತಿ ನೋಡೋ ಕಣ್ಣಾರ.
ಕುಂಬಾರಿ ಊರ ಜಗದ ಜಾಹಿರ, ಕುಂಬಾರಿ ಊರ ಜಗದ ಜಾಹಿರ. ಎಲ್ಲರ ಗೆಲ್ಲಿಸಿದ್ದ ದೇವರ ಮಾಡಿ ನಮಸ್ಕಾರ. ಮೂರ್ತಿ ನೋಡ ಕಣ್ಣರ ಮಾಡಿ ನಮಸ್ಕಾರ.
ಮೂರ್ತಿ ನೋಡೋ ಕಣ್ಣರ.
ರೌತಿ ನಕ್ಷತ್ರ ನೋಡಿ ಧ್ಯಾನ ಸಿದ್ಧನ ಗುಡಿಯ ಪಾಯ.
ಅದಕ್ಕೆ ಅಲ್ಲಂ ಪ್ರಭು ಗುರುಗಳು ಒಂದು ಮಾತು ಹೇಳ್ತಾರ.
ಏನ್ ಹೇಳಿದ್ರಿಪ್ಪ?
ಎತ್ತಣದ ಮಾಮರ, ಎತ್ತಣದ ಕೋಗಿಲೆ, ಎತ್ತಣದಿಂದ ಎತ್ತ ಸಂಬಂಧವಯ್ಯ.
ಹೌದು ಹೌದು.
ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪು ಎತ್ತಣದಿಂದ ಎತ್ತ ಸಂಬಂಧವಯ್ಯ.
ಹೌದಾ?
ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣದಿಂದ ಎತ್ತ ಸಂಬಂಧವಯ್ಯ.
ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಎಲ್ಲಿ ಮಾವಿನ ಮರ, ಎಲ್ಲಿ ಕೋಗಿಲೆ? ವಸಂತ ಋತುದಲ್ಲಿ ಮಾವಿನ ಗಿಡದ ಮ್ಯಾಗ ಬಂದು ಕೋಗಿಲ ಇಂಪಾದ ಗೀತ ಹಾಡುತ್ತಂದ್ರ ಆ ವನಕ್ಕೆ ಆಭರಣ ಬರ್ತದ.
ಹೌದು ಹೌದು.
ಎಲ್ಲಿ ಸಮುದ್ರ, ಎಲ್ಲಿ ಬೆಟ್ಟ?
ಹೌದು.
ಬೆಟ್ಟದ ಮ್ಯಾಗ ನೆಲ್ಲಿಕಾಯಿ ಬೆಳೀತದ.
ಹೌದಾ?
ಸಮುದ್ರದೊಳಗ ನೆಲ್ಲಿಕಾಯಿ ಅಟ್ಟೆ ತಿಂದ್ರೆ ಸ್ವಾದ ಬರಂಗಿಲ್ಲ, ಉಪ್ಪು ಬೇಕಾಗುತ್ತದ.
ಉಪ್ಪ. ನಮ್ಮ ಮಂದಿ ವಾದಿತ್ತು.
ಎಲ್ಲಿ?
ನೆಲ್ಲಿಕಾಯಿ ತಿಲ್ಲಕ್ಕ.
ಉಪ್ಪ ಇತ್ತಂದ್ರ ಸ್ವಾದ ಬರ್ತದ. ಎಲ್ಲಿ ಸಮುದ್ರ, ಎಲ್ಲಿ ನೆಲ್ಲಿಕಾಯಿ? ಭಗವಂತ ಎಲ್ಲಿ ಎಲ್ಲಿ ಕೂಡಿಸ್ಯಾನ?
ಹೌದು ಹೌದು.
ಅದರಂತೆ ನಾವು ನೀವು ಎಲ್ಲೆಲ್ಲಿ ಅವರು?
ಹೌದು.
ಎಲ್ಲಿ ಕುಂಬಾರಿ ಊರ, ನೀವು ಎಲ್ಲವರು, ನಾವು ಎಲ್ಲವರು, ಎಲ್ಲಿ ಎಲ್ಲಿ ಭಗವಂತ ಸಂಬಂಧ ಇಟ್ಟನ ಬಂಧುಗಳೇ.
ಹೌದು ಹೌದು.
ಹೇಳೋದದ.
ಏನ್ ಹೇಳುದ್ರಿಪ್ಪ?
ಶಬರಿ ಭಕ್ತಿಗಾಗಿ ರಾಮ ಶಬರಿ ಎಲ್ಲೆಳ ಅಲ್ಲಿ ತನ ಹೋದ.
ಹೌದಾ? ಹೌದು ಹೌದು.
ಪ್ರಭು ರಾಮಚಂದ್ರ ಶಬರಿ ಭಕ್ತಿಗಾಗಿ ಶಬರಿ ಎಲ್ಲಿದಾಳ ನೋಡು, ಅಲ್ಲಿಗೆ ಹೋಗ್ಯಾಳ.
ಹೌದು ಹೌದು.
ಹೋಗ್ಯಾನಿಲ್ಲ?
ಹೌದು.
ಅದರಂತೆ ಘೇನಶುದ್ಧ ಮುತ್ತಿನ ಮ್ಯಾಗಿನ ಭಕ್ತಿಗಾಗಿ ನೋಡ್ರಿ, ಶಬರಿ ರಾಮನ ಭಕ್ತಿ ಮಾಡಿ ಉದ್ಧಾರ ಆದಳು.
ಹೌದಾ?
ಘೇನಶುದ್ಧ ಮುತ್ತಿನ ಭಕ್ತಿಗಾಗಿ ನಾವು ನೀವು ಎಲ್ಲೆಲ್ಲಿವರು ಪುಣ್ಯಕ್ಷೇತ್ರ ಕುಂಬಾರಿ ಘೇನಶುದ್ಧ ಮುತ್ತಿನ ತುಳಿದ ಭೂಮಿಗೆ ಬಂದಿದ್ದೀವಿ ಅಂದ್ರ ಘೇನಶುದ್ಧ ಮುತ್ತಿನ ಪಾದಕ್ಕೆ ಬಿದ್ದು ಇವತ್ತು ನಾವು ಉದ್ಧಾರ ಆದೆವು. ಸಬದಾಗ ಕೈ ಎತ್ತಿ ಹೇಳು ಮಾತದ.
ಹೌದು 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 ಹೌದು.
ಅಂತ ತಾಕತ್ತ ಘೇನಶುದ್ಧ ಮುತ್ತಿನಲ್ಲಿ ಅದ.
ಹೌದು.
ಅದಕ್ಕೆ ವಿಶೇಷವಾಗಿ ಒಂದು ಮಾತು ಹೇಳೋದದ.
ಏನ್ ಹೇಳುದ್ರಿಪ್ಪ ಮಾತ?
ಕುಂಬಾರಿ ಘೇನಸಿದ್ಧ ಮುತ್ಯನ ಗುಡಿ ನಿರ್ಮಾಣ ಮಾಡಬೇಕಂತ ಹೇಳಿ ವಿಶೇಷವಾಗಿ ಆ ವ್ಯಕ್ತಿ ಈಗ ಇಲ್ಲ, ನಮಗ ನಿಮಗ ಅಗಲಿ ಹೋಗುದಾಗ್ಯದ.
ಹೌದು. ಹೌದು.
ಖರೆ ಆ ವ್ಯಕ್ತಿ ನೆನಪು ತೆಗೆದ್ರೆ ಕಣ್ಣಾನ ನೀರು ಬರ್ತಾವ. ಮೂಲ ಸೂತ್ರಧಾರ ಆ ವ್ಯಕ್ತಿ ಯಾರು?
ಹೌದು ಹೌದು.
ಯಾರ್ಯಪ್ಪ ಅವರು?
ಘೇನಸಿದ್ಧ ಕಾಕ ಮನಗುಳೆ ಅವರ ಪುಣ್ಯದಿಂದ ಇವತ್ತು ಬಂಗಾರ ಕಳಸು ನಮ್ಮ ನೋಡ್ಲಿಕ್ಕೆ ಸಿಗುತ್ತದ ಬಂಧುಗಳೇ.
ಹೌದು ಹೌದು.
ಗುಡಿ ನಿರ್ಮಾಣ ಮಾಡ್ಬೇಕಂತೇಳಿ ಸಂಕಲ್ಪ ತೊಟ್ಟವ್ರು ಯಾರು?
ಗೇನಸಿದ್ಧ ಮನಗುಳಿ ಅವರು.
ಹೌದು ಹೌದು.
ಹೌದಲ್ಲ?
ಹೌದು.
ಹಗಲು ರಾತ್ರಿ ಗುಡಿಯಾಗ ದುಡ್ದವ್ರು ಯಾರು?
ಯಾರು?
ವಾಂಗಿ ಯಾವುದು ಮುತ್ಯ.
ಹೌದು.
ಹೌದಲ್ಲ?
ಹೌದು, ಹೌದು.
ಸಿದ್ಧ ಒಡಿಯರು.
ಹೌದು.
ಗೇನಸಿದ್ಧ ಮುತ್ಯಾಗಾಗಿ ನನ್ನ ಶರೀರ ಈ ಹೋಗಲೆತ್ತೇಳಿ ಪ್ರಾಣ ಪಡಕಾಗಿಟ್ಟು ದುಡ್ದಾರ ಬಂಧುಗಳೇ.
ಹೌದು ಹೌದು.
ಅಂತ ಎರಡು ವ್ಯಕ್ತಿ ಈಗ ನಮ್ಮ ಅಲ್ಲಿ ಇಲ್ಲ.
ಹೌದು.
ಆದರೂ ನಾವೆಲ್ಲರೂ ವೈಭವದಿಂದ ಇಂಥ ದೊಡ್ಡ ಜಾತ್ರೆ ಮಾಡ್ಲಿಕತ್ತಿದೆವು.
ಹೌದು ಹೌದು.
ಅವರ ಒಂದು ತರ್ಕ ಇವತ್ತು ತೆಗೆದೇವಂದ್ರೆ ಅವರು ಯಾನ್ ಹಿಂದೆ ಸಂಕಲ್ಪ ಮಾಡ್ಯಾರ, ಅದು ಅವ್ರ ಸಂಕಲ್ಪದೊಳಗೆ ನಮ್ಮದಿಟ್ಟು ಹೋಗಿ ಮುಟ್ಲೆ ಅಂತೇಳಿ ಅವರ ತರ್ಕ ಇವತ್ತು ತೆಗಿಬೇಕಾಗ್ಯದ.
ಹೌದು ಹೌದು ಹೌದು.
ಯಾರ ಪುಣ್ಯ? ನನ್ನ ಗೆಣಸಿದ್ದ ಕಾಕ ಮನಗುಳಿ ಅವರು.
ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ಪುಣ್ಯಚಿತ್ರ ಕುಂಬಾರಿ ಊರೊಳಗೆ ಬಹಳ ಮಂದಿ ಇಚ್ಛೆ ಇತ್ತು.
ಹೌದು.
ಗೆಣಸಿದ್ದ ಮುತ್ಯನ ಕಳಸ ನೋಡ್ಬೇಕು, ಹ್ಯಾಂಗಾಗುತ್ತದ ಒಡೆಯರ ಹ್ಯಾಂಗ ಮಾಡ್ತಾರ ಅಂತೇಳಿ ಬಹಳ ಮಂದಿ ನೋಡಬೇಕು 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 ಹಂಬಲ ಇಟ್ಟಿರು.
ಹೌದು ಹೌದು.
ಖರೆ ಯಾರ ಭೋಗದಾಗದ ಅವರಿಗಟ್ಟೆ ಕುಂಬಾರಿ ಕೈ ಮಾಡಿ ಕರೆದದ, ಯಾರ ಭೋಗದಾಗಿಲ್ಲ ಅವ್ರು ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ.
ಹೌದು ಹೌದು ಹೌದು.
ಇವತ್ತಿನ ದಿವಸ ನನಗೆ ಹೆಣಸಿದ್ದ ಮುತ್ತಿನ ವೈಭವ ನಾವೆಲ್ಲರೂ ನೋಡಿದೇವಂದ್ರೆ ಸಬದಾಗ ಕೈ ಎತ್ತಿ ಹೇಳ್ತಾ, ಹುಟ್ಟೋದಕ್ಕೆ ಈ ಜನ್ಮ ನಮ್ಮದು ಸ್ವಾರ್ಥ ಕೈತು ಸಬದಾಗ ಕೈ ಎತ್ತಿ ಹೇಳ್ತಾ, ಇದು ಪುಣ್ಯಚಿತ್ರ ಕುಂಬಾರಿ ಗ್ರಾಮದ ಗೆಣಸಿದ ಮುತ್ತಿನ ಪುಣ್ಯ.
ಹೌದು ಹೌದು.
ಯಾವ ರೀತಿಯಿಂದ
ರೇವತಿಯ ನಕ್ಷತ್ರ ನೋಡಿ ಧ್ಯಾನ ಸಿದ್ಧನ ಗುಡಿಯ ಪಾಯ
ಹೊಡೆದಾರ.
ಗೇನ್ಸಿದ್ ಮುತ್ಯಾಸನಕ್ಕೆ ಕುತ್ತಿದ. ಘೇನಸಿದ್ದಾಗ ಕಣ್ಣಾರ ಕಂಡಾರ. ಭಕ್ತಿ ಮನದಾಗ ತೆಗೆದಾರ ಹೊರಗ.
ಭಕ್ತಿ ಮನದಾಗ ತಗದಾರ ಹೊರಗ.
ಭಕ್ತಿ ಮನದಾಗ ತೆಗೆದಾರ ಹೊರಗ. ಕೋಟನ ಕೋಟಿ ಭಕ್ತರು ನೋಡ್ಯಾರ ಮಾಡಿ ನಮಸ್ಕಾರ. ಸಿದ್ಧಗ ನೋಡಿ ಕಣ್ಣಾರ ಮಾಡಿ ನಮಸ್ಕಾರ. ಸಿದ್ಧಗ ನೋಡಿ ಕಣ್ಣಾರ.
ಕುಂಬಾರಿ ಊರ ಜಗದ ಜಾಹಿರ. ಏ ಕುಂಬಾರಿ ಊರ ಜಗದ ಜಾಹಿರ. ಅಂದರೆ ಅದಕ್ಕ ಪುಣ್ಯ ಕ್ಷೇತ್ರ ಮಾಡಿ ನಮಸ್ಕಾರ. ಮೂರ್ತಿ ನೋಡಣ್ಣಾರ ಮಾಡಿ ನಮಸ್ಕಾರ. ಮೂರ್ತಿ ನೋಡಣ್ಣಾರ.
ಏನಿಸಿದ ಮುತ್ತ ಭಕ್ತರ ಮನದಾಗ, ಏನಿಸಿದ ಮುತ್ತ ಭಕ್ತರ ಮನದಾಗ ಮಾಡನಪ್ಪ ಎಂತ ಚಮತ್ಕಾರ. ಬೇಡಲಾರದೆ ಭಕ್ತರ ತಂದು
ಏನ್ ಮಾಡ್ಯಾರ?
ದುಡ್ಡ ಸಾಕಟ್ಟು ಮುತ್ಯಾಗ ಕೊಟ್ಟಾರ. ಕಟ್ಟರ ಮಂದಿರ ಬಲು ಸುಂದರ,
ಕಟ್ಟ್ಯಾರ ಮಂದಿರ ಬಲು ಸುಂದರ.
ಮುತ್ತೊಂದು ಕಟ್ಟರ ಮಂದಿರ ಬಲು ಸುಂದರ. ಕಳಸಿನ ಖಾಂಡ ನಡೀತೋ ಭರ್ಜರ, ಮಾಡೋ ನಮಸ್ಕಾರ. ಮೂರ್ತಿ ನೋಡಿ ಕಣ್ಣಾರ ಮಾಡೋ ನಮಸ್ಕಾರ, ಸಿದ್ಧರಿಗೆ ನೋಡಿ ಕಣ್ಣಾರ.
ಕುಂಬಾರಿ ಊರ ಜಗಳ ಜಾಯಿರ,
ಕುಂಬಾರಿ ಊರ
ಜಗಳ ಜಾಯಿರ.
ಪುಣ್ಯ
ಚೇತರ ಮಾಡಿ ನಮಸ್ಕಾರ.
ಮುತ್ಯಾಗ ಕಣ್ಣಾರ
ನೋಡಿ ಮಾಡಿ ನಮಸ್ಕಾರ.
ಮುತ್ಯಾಗ
ನೋಡಿ ಕಣ್ಣಾರ.
ಏನ ಸಿದ್ಧ ಮುತ್ಯಾನ ಪೌಳ್ಯಾಗ ಇಚ್ಚ ಭೋಜನ ಊಟಕ್ಕ ಇಟ್ಟಾರ. ಬೇಕಾದಟ್ಟ ನೀಡಿಸಿಕೊಂಡು ಭಕ್ತಿಲಿ ಮಾಡೋನಿ ಶಿವಕಾರ. ಚಲ್ ಬ್ಯಾಡೋ ಅನ್ನ ಮಾಡೋ ಭಕ್ಷಣ,
ಅಲ್ಬೇಡ ಅನ್ನ ಮಾಡೋ ಭಕ್ಷಣ.
ನೀ ಚಲ್ ಬ್ಯಾಡೋ ಅನ್ನ
ಮಾಡೋ ಭಕ್ಷಣ.
ಎನಿಸಿದ ಮುತ್ತ ಇಡ್ತಾನೋ ನೆದರ, ಮಾಡೋ ನಮಸ್ಕಾರ. ಮೂರ್ತಿ ನೋಡಿ ಕಣ್ಣಾರ ಮಾಡೋ ನಮಸ್ಕಾರ, ಸಿದ್ಧರಿಗೆ ನೋಡಿ ಕಣ್ಣಾರ.
ಕುಂಬಾರಿ ಊರ
ಜಗಳ ಜಾಯಿರ, ಕುಂಬಾರಿ ಊರ ಜಗಳ ಜಾಯಿರ.
ಅಂದರು ಅದಕ ಪುಣ್ಯ ಕ್ಷೇತ್ರ.
ಮಾಡಿ ನಮಸ್ಕಾರ. ಮೂರ್ತಿ ನೋಡಾರ
ಮಾಡಿ ನಮಸ್ಕಾರ. ಮೂರ್ತಿ ನೋಡ ಕಣ್ಣಾರ.
ದಾರಿಯಾಳ ಕುಂಬಾರಿ ಊರೇ ತಾಲೂಕ ಜಿಲ್ಲಾ ಸೊಲಾಪುರ. ಘೇನ ಸಿದ್ಧ ಭಕ್ತರ ಮ್ಯಾಲ ಇಟ್ಟಾನಪ್ಪ ಎಲ್ಲರಿಗೆ ನ್ಯಾದಾಳ. ಮಾಸಿದ ಕವಿಗರ ಗುರುವಿನಾಸರ.
ಮಾಜಿದ ಕೈಗರ ಗುರುವಿನಾಥರ.
ಮಾಸಿದ ಕವಿಗರ
ಗುರುವಿನಾಥರ.
ಹ್ಯಾಂಗ ಮುಟ್ಸಲ ತಂದೆ ನಿನ್ನ ಉಪಕಾರ, ಮಾಡಿ ನಮಸ್ಕಾರ ಮೂರ್ತಿ ನೋಡಿ ಕಣ್ಣಾರ, ಮಾಡಿ ನಮಸ್ಕಾರ ಸಿದ್ಧರಿಗೆ ನೋಡಿ ಕಣ್ಣಾರ.
ಕುಂಬಾರಿ ಊರ ಜಗದ ಜಾಯಿರ, ಕುಂಬಾರಿ ಊರ ಜಗದ ಜಾಯಿರ.
ಅಂದಾರೋ ಅದಕ್ಕ
ಪುಣ್ಯಕ್ಷೇತ್ರ ಮಾಡಿ ನಮಸ್ಕಾರ.
ಮಾಡಿ ನಮಸ್ಕಾರ.
ಮಾಡಿ ನಮಸ್ಕಾರ.
ಮುತ್ಯಾಗ ಮಾಡಿ ನಮಸ್ಕಾರ.
ಗುರುವಿನ ಹೊಲದ ಜ್ವಾಳ ಸುಮ್ಮುಣ್ಣು ಮೂಳ, ಎರಿ ಹೊಲದ
ಜ್ವಾಳ ಸುಮ್ಮುಳ ಮೂಳ.
ಇವತ್ತ ವಲ್ಲಂದ್ರ ಸಿಗುದಿಲ್ಲ ನಾಳ. ನೀ ಅಂತ ದಡ್ಡ ನಾಗರಾಯ ಕಣ್ಣಿದ್ದು ಕುಡ್ಡ, ನೀ ಅಂತ ದಡ್ಡ ನಾಗರಾಯ ಕಣ್ಣಿದ್ದು ಕುಡ್ಡ.
ಕುಂಬಾರಿ ಊರ ಜಗದ ಜಾಯಿರ, ಕುಂಬಾರಿ ಊರ ಜಗದ ಜಾಯಿರ.
ಅಂದಾರೋ ಅದಕ್ಕ
ಪುಣ್ಯಕ್ಷೇತ್ರ ಮಾಡಿ ನಮಸ್ಕಾರ.
ಆ ಆ ಆ ಆ ಆ.
ಊರ ಜಗದ
ಜಾಯಿರ, ಕುಂಬಾರಿ ಊರ ಜಗದ ಜಾಯಿರ. ಅಂದಾರೋ ಪುಣ್ಯಕ್ಷೇತ್ರ ಮಾಡಿ ನಮಸ್ಕಾರ. ನೋಡಿ ಕಣ್ಣಾರ ಮಾಡಿ ನಮಸ್ಕಾರ.
ಮುತ್ಯಾಗ ಮಾಡಿ
ಕಣ್ಣಾರ.